ರಾಷ್ಟ್ರಗೀತೆಗೆ ಅವಮಾನ ಅಲ್ವಾ?
ಆಯ್ತು, ಮತ್ತೆ
ಅದಕ್ಕೆ ಅದಕ್ಕೆ ಹೇಳಿದ್ರು. ಅದು ಸಿ ಪ್ರಾಸಂಗಿಕವಾಗಿ ಹೇಳದಂತ ಮಾತು ಅದು. ಅದು ಬಿಟ್ರೆ ರಾಷ್ಟ್ರ ರಾಷ್ಟ್ರ ರಾಜ್ಯಪಾಲರು ಓಡೋದ್ರು ಅಂತ ಹೇಳಲಿಲ್ಲ ಅವರು. ಕೇ ಕೇಳಪ್ಪ ಇಲ್ಲಿ.
ಚರ್ಚೆ ಮಾಡಬೇಡಿ ಇವ್ರೆ.
ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ, ನೀವ್ ಯಾಕೆ?
ಏ ಒಪ್ಕೊಂಡ್ರಿ, ಒಪ್ಕೊಳ್ಳಿ, ಕೂತ್ಕೊಳ್ರಿ.
ಆಗ ಅಶೋಕ್ ಅವ್ರೆ, ಅವರಿಲ್ಲ.
ಅಲ್ಲ ಸರ್, ಒಪ್ಕೊಂಡ್ಬಿಟ್ಟವ್ರೆ, ನೀವ್ ಯಾಕೆ ಇಲ್ಲ ಅಂದ್ರೆ ಅದು ಇಲ್ಲಿ ಕಾಂಟ್ರವರ್ಸಿ ಆಗ್ತತೆ.
ಅಶೋಕ್ ಅವ್ರೆ ಆಯ್ತು.
ಮತ್ತೆ ರೆಕಾರ್ಡ್ಗೆ
ಅಶೋಕ್ ಅವರೇ,
ಇಲ್ಲ ಇಲ್ಲ ಇಲ್ಲ, ನೋ
ರೆಕಾರ್ಡ್ಗೆ ಹೋದ್ರೆ
ಇಲ್ಲ, ಇಶ್ಯೂ ಇರೋದು
ನಾ ಹೇಳ ಪೂರ
ಅಶೋಕ್
ಓಡೋದ್ರ ನಡ್ಕೊಂಡು
ಕಾಂಟ್ರವರ್ಸಿ ಆಗ್ತೈತೆ.
ಕೇಳ, ನಾ ಹೇಳದೇ ಇಲ್ಲ, ಪೂರ ಕೇಳೋದೇ ಇಲ್ವಲ್ಲ ನೀವು?
ಹೋದ್ರ ಅಥವಾ ರಾಷ್ಟ್ರಗೀತೆಗೆ ಅಪಚಾರ ಆಗಿರೋದ?
ನಾನ್ ರೆಡಿ ಇದ್ದೀನಿ ಸರ್ ಕೇಳಕ್ಕೆ.
ಪೂರ ಕೇಳೋದೇ ಇಲ್ವಲ್ಲ?
ನೀವು ತಪ್ಪು ಮಾಡ್ತಾ ಇದ್ದೀರಾ. ಅವ್ರು
ಏ, ನಾ ತಪ್ಪು
ಅಶೋಕ್
ಒಪ್ಕೊಂಡ್ಬಿಟ್ಟವ್ರೆ, ನೀವು ಬರಕ್ ಮುಂಚೆ
ಮಾಡ್ತಾ ಇಲ್ಲ, ಅವರು
ಮಾತಾ
ತಾವ್ ನೀವ್ ಇರ್ಲಿಲ್ಲ,
ಒಪ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ ನಿಜ,
ಪ್ರತಿಪಕ್ಷ ನಾಯಕರಲ್ಲಿ ಮಾತಾಡಿ ಮುಗಿಸ್.
ನೀವ್ ಇರ್ಲಿಲ್ಲ,
ಯಾಕೆ ಚರ್ಚೆ ಅದರಲ್ಲಿ?
ಹೇಳ್ದದು ನಿಜ ಅಂತ ಹೇಳ್ತಾ ಎತ್ ಹೇಳಿದ್ದಾರೆ ಅವರು.
ಈಗ
ರಾಜ್ಯಪಾಲರು ರಾಷ್ಟ್ರಗೀತೆ ಮುಗಿಯೋವರೆಗೂ ಇರ್ಬೇಕಾಗಿತ್ತು, ಅಷ್ಟರಲ್ಲಿ ಹೋಗಿದ್ದಾರೆ ಅಂತ ಹೇಳಿದ್ದಾರೆ.
ಶಿವಲಿಂಗ ಅವ್ರೆ,
ಇಲ್ಲ ಓಡೋದ್ರು ಅಂತ ಹೇಳಿದ್ರು ಸರ್. ನಾನು ಒಪ್ಕೊಂಡು
ಆಯ್ತಪ್ಪ, ಓಡೋದ್ರು ಅಂತ ಹೇಳಿದಾರೆ, ಅವ್ರು ಓನ್ ಮಾಡಿದಾರಲ್ಲ ಅವರು.
ಹಾ ಸರಿನಾ?
ಆ ನೋ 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 ರಾಷ್ಟ್ರಗೀತೆ
ಸರಿನಾ ಹಂಗ ಹೇಳಿರೋದು? ಲಾ ಮಿನಿಸ್ಟ್ರು ಲಾ ಮಿನಿಸ್ಟರ್ ಹೇಳಿರೋ ಸರಿನಾ?
ರಾಷ್ಟ್ರಗೀತೆ ಶುರುನೇ ಮಾಡಿರ್ಲಿಲ್ವಲ್ಲ.
ರಾಷ್ಟ್ರಗೀತೆ ಮಾಡದೆ ಹೊಟ್ಟೋದ್ರೆ ಏನಂತ ಹೇಳ್ಬೇಕು?
ಯಾರು ಒತ್ಬೇಕಾಗಿದ್ದು ಬಟನ್
ಪ್ರಶ್ನೆ
ರಾಷ್ಟ್ರಗೀತೆ ಕೇಳದೆ ಹೊಟ್ಟೋದ್ರೆ
ರಾಷ್ಟ್ರಗೀತೆ ಅದು
ಈಗ ಚರ್ಚೆ ಬೇಡ.
ರಾಜ್ಯ ರಾಜ್ಯಪಾಲರು
ರಾಜ್ಯಪಾಲರು
ಹೇಳ್ಬೇಕಾಗಿದ್ದು ಯಾರು ಸರ್?
ಒಂದ್ second,
is the custodian of the is the custodian of the constitution.
ಅವ್ರು ತಾನೆ, ನಿಮ್ ಕಂಟ್ರೋಲ್ ತಾನೆ. ನೋಡಿ, ಟಿವಿ ಯಾರ್ದು ಬರ್ತಾ ಐತೆ
ರಾಜ್ಯಪಾಲರು ಮಾಡಿದ್ ಸರಿನಾ?
ರಾಷ್ಟ್ರ
ಸರ್?
ಒಂದ್ ಸೆಕೆಂಡ್ ಆಯ್ತು, ಚರ್ಚೆ ಆಯ್ತು ನೋಡಿ.
ಟಿವಿ ಯಾರ್ದು ಬರ್ತಾ ಐತೆ? ನಿಮ್ಮದ್ ಬರ್ತಾ ಐತೆ. ನಮ್ಮದ್
ನೋ
ನೀವೇ ಈಗ
ತೋರಿಸ್ತಾರ
ನೋ ನೋ
ಚರ್ಚೆ
ಟಿವಿನ?
ಈಗ ನೀವು ನೀವು ಪ್ರತಿಪಕ್ಷದ ನಾಯಕರು
ಮಾಡ್ದೆ ಪ್ರತಿಪಕ್ಷ ನಾಯಕರೇ, ಅವ್ರು ಮಾತು ಮುಗಿಸ್ಲಿ.
ಸಭಾಧ್ಯಕ್ಷರೇ,
ಅದನ್ನ
ಒಂದ್ ಸೆಕೆಂಡ್
ಏನೋ ನೀವು ರಾಷ್ಟ್ರಗೀತೆಯನ್ನ ಪ್ರಾರಂಭ ಮಾಡಿ, ಅಲ್ಲ ರಾಷ್ಟ್ರಗೀತೆಯನ್ನು ಶುರು ಮಾಡಿದಿರಾ?
ನೋಡಿ, ನೀವ್ ಯಾಕೆ ಚರ್ಚೆ ಮಾಡ್ತೀರಪ್ಪ?
ರಾಷ್ಟ್ರಗೀತೆ ಅವ್ರಿಗೆ ಕೇಳ್ಬೇಕಾಗಿತ್ತು.
ಕೇಳಿ ಶುರುನೇ ಮಾಡಿರ್ಲಿಲ್ವಲ್ಲ ಇವರು.
ಏ ನಾನು ಯಾರು ಶುರು
ಅವ್ರೇನೋ ಶುರು
ಅದು
ಮಾಡೋದು?
ಮಾಡಿ ಅವ್ರೇನಾರು ಎಲ್ಲಿ
ನೋಡಿ
ಹೋಗ್ತಾ ಇದ್ರು ಮಾಡ್ತಾ ಇರ್ಬೇಕಾ?
ಓಡೋ ಎಲ್ಲಿ ಓಡೋ ಹೋಗ್ತಾರೆ ಸರ್? ಅವ್ರ ಏಜಿಗೆ ಎಲ್ಲರೂ ಓಡೋಗಕ್ಕಾಗತ್ತಾ? ಎಲ್ಲರೂ ಓಡೋಗಕ್ ಸಾಧ್ಯನಾ?
ಏನ್ ಏನು ಏನ್ರಿ ಮಾತಾಡ್ತೀರಿ? ಡಿಪೆಂಡ್ ಯಾಕ್ರಿ ಮಾತಾಡ್ತೀರಿ ಮಾಡ್ತೀರಿ?
ಅಶೋಕ್, ಅಶ್ವನಾಥ್, ಅಶ್ವಥ್ ನಾರಾಯಣ್
ಅವ್ರೊಂದು ರಾಷ್ಟ್ರಗೀತೆನೇ ಶುರು
ಇಲ್ಲಿ ನಡೆದಂತ ವಿಚಾರನ ಡಿಫೆಂಡ್ ಮಾಡ್ಕೊಳ್ಳೋದು
ಸರ್, ಅವ್ರಿಗೆ
ಮಾಡಿರ್ಲಿಲ್ಲ,
ಎಂತದು?
ಉತ್ತರ ಅವ್ರಿಗೆ ಉತ್ತರ ಕೊಡ್ಬೇಡಿ ಸರ್, ಅವ್ರಿಗೆ ಉತ್ತರ ಕೊಡ್ಬೇಡಿ.
ಎಲ್ಲಿ ಓಡೋಗೋದು sir?
You should not defend him,
okay
you should not defend him.
Okay
It's a violation of the constitution. ರಾಷ್ಟ್ರಗೀತೆ ಆಡುವಾಗ ಆಡಕ್ಕೂ ಮುಂಚಿತವಾಗಿ ಇಳಿದು ಹೊಂಟೋದ್ರೆ ಏನಂತ ಹೇಳೋದು?
ಸಭಾಧ್ಯಕ್ಷರು.
ಅದರಿಂದ ನಾನೇ ಕರೆದೆ ಅವರಿಗೆ, ಅವರು ಬಂದ್ರು ಅಷ್ಟೇನೆ.
ರಾಷ್ಟ್ರಗೀತೆಯ ಮಧ್ಯೆ ಹೋಗಿದ್ರೆ ಅಪರಾಧ
ಅವರು ಇನ್ನೂ ಮುಂದಕ್ಕೆ ಹೊಟ್ಟೋಗಿದ್ರು, ನಾನು ಹಿಂದ್ಗಡೆ ಓಡ್ ಹಿಂದ್ಗಡೆ ಓಡದೆ ನಾನು ಕೂಡ.
ಏನೂ ಇಲ್ಲ. ನೀವು ಕ್ರಿಯೇಟ್ ಯಾಕೆ ಮಾಡ್ತೀರಾ?
ಈಗ ಒಂದ್ ಸೆಕೆಂಡ್, ಈಗ ನೋಡಿ,
ನೀವು ಆಲ್ ರೂಲಿಂಗ್ ಕೊಡಿ.
ಈಗ ಈಗ ಒಂದ್ ಸೆಕೆಂಡ್ ನೋಡಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಬೆಲ್ಲ ಬೆಲ್ಲ ಕೂತ್ಕೊಳ್ಳಿ, ಬೆಲ್ಲ ಬೆಲ್ಲ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ರೂಲಿಂಗ್ ಕೊಡ್ಬೇಕಲ್ಲ.
ಈಗ ನೋಡಿ, ಬಹಳಷ್ಟು ತಾವು ಚರ್ಚೆ ಮಾಡಿದಿರಿ. ಈಗ ನೀವು ಇಲ್ಲಿ ಅಡ್ವೊಕೇಟು ಅಲ್ಲ, ನಾನು ಇಲ್ಲಿ ಜಡ್ಜು ಕೂಡ ಅಲ್ಲ. ಇದು ಚರ್ಚೆ ಮಾಡಿಕೊಂಡು ಇಪ್ಪತ್ನಾಲ್ಕು ಗಂಟೆ ಮುಗಿಯುವುದು ಕೂಡ ಇಲ್ಲ. ಎಲ್ಲರಿಗೂ ಅವರು ಡಿಫೆಂಡ್ ಮಾಡಿ ಎಷ್ಟೇ ಬೇಕಾದ ಮಾತಾಡಿಕೊಂಡು ವಿಚಾರ ನಿಮ್ಮ ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳಿ ನೀವು ಬಹಳ ಸ್ಪಷ್ಟವಾಗಿ ಎರಡು ವಿಚಾರದಲ್ಲಿ ಕೂಡ ಪ್ರತಿಪಕ್ಷದ ನಾಯಕರು ತಾವು ಕೂಡ ಒಂದು ಅದನ್ನು ನಮಗೆ ಇದನ್ನು ಕೇಳಿದೆ, ಯಾವುದನ್ನು ರೂಲಿಂಗ್ ಕೊಡ್ಬೇಕಂತ ಕೇಳಿದಿರಿ, ಅವರು ಒಂದು ವಿಚಾರ ಕೇಳಿದಿರಿ. ಇದು ಬಹುಶಃ ಬಹಳ ಒಂದು ಇನ್ನೂ ಕೂಡ ದೀರ್ಘವಾಗಿ ನೋಡಬೇಕಾದ ವಿಚಾರ, ಗಂಭೀರ ವಿಚಾರದ ಕಾರಣ ನಾನು ಮುಂದಿನ ದಿನ ಇದಕ್ಕೆ ರೂಲಿಂಗ್ ಕೊಡ್ತೇನೆ. ಅಲ್ಲಿಯ ತನಕ ತಾವು ಸಮಾಧಾನದಿಂದ ತಾಳ್ಮೆಯಿಂದ ಇರಿ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.